Chikkodi ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರ ಕಿತ್ತಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ವೈದ್ಯರನ್ನ ಸರ್ಕಾರ ಅಮಾನತು ಮಾಡಿ ಗುರುವಾರ ಆದೇಶ ಹೊರಡಿಸಿದೆ ಎಂದು ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿ ಈಶ್ವರ್ ಗಡಾದಿ ಹೇಳಿದರು. ಚಿಕ್ಕೋಡಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡಾಕ್ಟರ್ ಜಯಲಕ್ಷ್ಮಿ ಮುಸಾಳೆ ಹಾಗೂ ಡಾಕ್ಟರ್ ಕಮಲಾ ಕುಳಗೇರಿ ಇಬ್ಬರ ಮಧ್ಯೆ ಕಿತ್ತಾಟದಿಂದ ಬಡ ರೋಗಿಗಳು ತತ್ತರಿಸಿ ಹೋಗಿದ್ರು. ಕಳೆದ ಹಲವು ದಿನಗಳಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ಜಡೆ ಜಗಳ ನಡೆದಿತ್ತು. ಇಬ್ಬರು ಮಹಿಳಾ ವೈದ್ಯರ ಪ್ರತಿಷ್ಠೆಗೆ ಬಿದ್ದು ರೋಗಿಗಳನ್ನ ಕಡೆಗಣಿಸಿದ್ರು. ಈಗ ಇಬ್ಬರನ್ನ ಅಮಾನತು ಮಾಡಿ ಆದೇಶ ಮಾಡದೆ ಎಂದರು. ಅಮಾನತು ಆದೇಶ ಹೊರಡಿಸಿದ ಆರೋಗ್ಯ ಇಲಾಖೆ ಆಯುಕ್ತ ಶಿವಕುಮಾರ್ ಕೆಬಿ ಇಬ್ಬರು ವೈದ್ಯರಿಬ್ಬರು ಗರ್ಭಿಣಿಯರಿಗೆ ಸರಿಯಾದ ಚಿಕಿತ್ಸೆ ನೀಡುತ್ತಿರಲಿಲ್ಲ. ಒಬ್ಬರು ನೋಡಿದ ಗರ್ಭಿಣಿಯನ್ನ ಇನ್ನೊಬ್ಬರು ನೋಡುತ್ತಿರಲಿಲ್ಲ. ಮೇಲಧಿಕಾರಿಗಳ ಗಮನಕ್ಕೆ ಬಂದ ಇಬ್ಬರು ವೈದ್ಯರ ಕಿತ್ತಾಟ ಬಡ ಗರ್ಭಿಣಿ ರೋಗಿಗಳಿಗೆ ತೊಂದರೆ ಆಗಬಾರದೆಂದು ಅಮಾನತು ಮಾಡಿ ಆದೇಶ ಮಾಡಿದ್ದಾರೆ ಎಂದರು.
ಚಿಕ್ಕೋಡಿ MCH ಆಸ್ಪತ್ರೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಸುಮಾರು ಅಹಿತಕರ ಘಟನೆಗಳು ವರದಿಯಾಗಿದ್ದು, ಆ ಪ್ರಯುಕ್ತ ಇದು ನಮ್ಮ ಹಿರಿಯ ಅಧಿಕಾರಿಗಳಿಗೂ ಹಾಗೂ ನಮ್ಮ ಆರೋಗ್ಯ ಮಂತ್ರಿಗಳಿಗೂ ಈ ಮಾಹಿತಿ ಹೋಗೋದ್ರಿಂದ ಅಲ್ಲಿರುವಂಥ ಇಬ್ಬರು ಗೈನಕಾಲಜಿಸ್ಟನ್ನು ಅಮಾನತು ಮಾಡಿದ್ದಾರೆ ಸರ್ಕಾರ. ಸರ್ಕಾರದಿಂದ ಅಮಾನತು ಮಾಡಿದ್ದರಿಂದ ಈಗ ನಾವು ಬೇರೆ ಒಂದು ಕಾರ್ಯವ್ಯವಸ್ಥೆ ಮಾಡಿಕೊಂಡು ಅಲ್ಲಿ ಜನರಿಗೆ, ನಮ್ಮ ಚಿಕ್ಕೋಡಿ ಭಾಗದ ಜನರಿಗೆ ಅಗತ್ಯ ಸೇವೆಗಳನ್ನು ನೀಡಿಸೋಕೆ ತಾತ್ಕಾಲಿಕವಾಗಿ ನಾವು ಕಾರ್ಯವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈಗ
ಈಗ ಯಾರಿಗೆ ಅಪಾಯಿಂಟ್ಮೆಂಟ್ ಮಾಡಿರಿ ಸರ್?
ಅಪಾಯಿಂಟ್ಮೆಂಟ್ ಅಂದರೆ ಈ ಸದ್ಯದಲ್ಲಿ ತಾತ್ಕಾಲಿಕವಾಗಿ ನಾವು ಬೇರೆ ಕಡೆಯಿಂದ ಡೆಪ್ಟೇಷನ್ ಅಂತ ಮಾಡಿಕೊಂಡು ಕಾರ್ಯವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಇದನ್ನು ಒಂದು ಇಲ್ಲಿ ಸೋಷಿಯಲ್ ಮೀಡ್ಯಾದಾಗ ಹಿಡ್ಕೊಂಡು ಎಲ್ಲ ಕಡೆಗೂ ನಾವು ಪ್ರಚಾರ ಮಾಡ್ತಾಯಿದ್ದೀವಿ. ಯಾರಾದರೂ ಈಗ ಇಚ್ಛೆ ಉಳ್ಳಂಥ ತಜ್ಞ ವೈದ್ಯರು ಅಂದರೆ OBG ತಜ್ಞ ವೈದ್ಯರು ಮತ್ತು ಅನಸ್ತೇಷಿಯಾ ಪಿಡಿಯಾಟ್ರಿಷಿಯನ್ ಯಾರೇ ಇದ್ದರೂ ಕೂಡ ನಾವು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಇಮಿಡಿಯೇಟಾಗಿ ನಾವು ಒಂದು ಆದೇಶ ಕೊಡ್ತೀವಿ. ಕಾಂಟ್ರಾಕ್ಟ್ ಬೇಸ್ ಮೇಲೆ 1,40,000 ಸಂಬಳದ ಮೇಲೆ ನಾವು ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ. ನಾವು ಅದರ ಮುಖಾಂತರ ಕೊಡೋಗ್ತೀವಿ ಅಂತ ತಮ್ಮ ಮೂಲಕ ನಾನು ವಿನಂತಿನೂ ಮಾಡ್ಕೊತಾ ಇದ್ದೀನಿ. ಇಚ್ಛೆ ಉಳ್ಳವರು ಅರ್ಜಿ ಸಲ್ಲಿಸ್ಬೋದು. ಈಗ ಮುಖ್ಯವಾಗಿ ನಮಗೆ ಇಲ್ಲಿ ಜನರಿಗೆ ಎಮರ್ಜೆನ್ಸಿ ಏನೋ ಒಂದು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಅಬ್ಸ್ಟೆಟಿಷಿಯನ್ ಸರ್ವಿಸ್ ಬೇಕಾಗಿದೆ, ಅದನ್ನು ಕೊಡಿಸೋದಕ್ಕೆ ನಾವು ಕಾರ್ಯವ್ಯವಸ್ಥೆ ಮಾಡಿಕೊಳ್ಳುವಂಥ ಇದರಲ್ಲಿದ್ದೀವಿ.
ಸರ್, ಯಾರಾದರೂ ಬರೋಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಸರ್ ಇಲ್ಲಿ.
ಯಾರ್ಯಾಕೆ ಹಿಂದೇಟು ಹಾಕ್ತಾರೆ? ಅದೇನಂಥದ್ದಿಲ್ಲ, ಹಿಂದೇಟು ಹಾಕೋದಕ್ಕಂತಿಲ್ಲ. ಇಲ್ಲಿವರೆಗೂ ಅಹಿತಕರ ಘಟನೆಗಳು ನಡೆದಿದ್ದು, ಅದಕ್ಕಾಗಿ ಅವರಿಗೆ ಒಂದು ಸರ್ಕಾರ ಅವರನ್ನು ಅಮಾನತುಗೊಳಿಸಿ ಅವರಿಗೆ ಬೇರೆ ಕಡೆಗೆ ಮುಂದಿನ ವಿಚಾರಣೆ ನಡೆಸ್ತದೆ. ಸರ್ಕಾರ ವಿಚಾರಣೆ ನಡೆಸಿ ಒಂದು ಕ್ರಮ ಕೈಗೊಳ್ಳುತ್ತೆ. ಈಗ ನಮ್ಮ ಹಂತದಲ್ಲಿ ಇಮಿಡಿಯೇಟಾಗಿ ನಾವು ಒಂದು ಕಾರ್ಯವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅಲ್ಲಿ ಬೇರೆ ವೈದ್ಯರನ್ನು ಬೇರೆ ಕಡೆಯಿಂದ ತಗೊಂಡು ನಾವು ಅಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾಯಿದ್ದೀವಿ.
Bureau report, KNN Kannada News, Chikkodi.